ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ಬೋದು, ಇದು ಹಣ್ಣಾಗಿಲ್ಲ, ಇದು ಕಾಯಿ ಇದ್ದಿದ್ದು. ನಾನು ಇಲ್ಲಿ ಒಂದು ಮಾವಿನಕಾಯಿನ ತೊಗೊಂಡಿದ್ದೇನೆ ರೀ. ಇದರೊಳಗೊಂದು ನಿಮಗೆ ಒಳ್ಳೆ ಒಂದು ಮಾವಿನಕಾಯಿ ಮಸಾಲ ಜ್ಯೂಸು ನಾನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಹಾಗಾಗಿ ನಾನಿದನ್ನು ಈ ಥರ ಮೇಲ್ಗಡೆ ಸಿಪ್ಪೆ ತೆಗೆದು ಈ ಥರ ಮಾವಿನಕಾಯಿನ ಈ ಥರ ಇಟ್ಕೊಂಡಿದ್ದೇನೆ ಬಿಡಿಸಿ. ಇದು ಮಾವಿನಕಾಯಿ ಈಗ ನಾವು ಬೇಯಿಸ್ಕೋಬೇಕಾಗತ್ತೆ ರೀ. ಬೇಯಿಸ್ಕೊಂಡು ಇದೆಲ್ಲ ನಾವು ಕಟ್ ಮಾಡಿ ತಿಕ್ಕೋಬೇಕಾಗತ್ತೆ. ನೋಡ್ಬೋದು, ಇಲ್ಲಿ ನಮಗೆ ಮಾವಿನಕಾಯಿ ಮಾಡಲಿಕ್ಕೆ, ಜ್ಯೂಸ್ ಮಾಡಲಿಕ್ಕೆ ಬೇಕಾಗುವಂಥ ಪದಾರ್ಥಗಳು ತುಂಬ ಆರೋಗ್ಯಕರವಾದಂಥ ಒಂದು ಜ್ಯೂಸ್, ಮಾವಿನ ಜ್ಯೂಸ್ ಈ ಸೀಸನ್ನಲ್ಲಿ ಸಿಗ್ತದೆ ನೋಡ್ರಿ. ಮಾವಿನ ಜ್ಯೂಸು ನಮಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ವಿಟಮಿನ್ ಎ ಜಾಸ್ತಿ ಇರುವಂಥದ್ದು ಮಾವಿನ ಹಣ್ಣಿನಲ್ಲಿ. ಮತ್ತು ಮಾವಿನಕಾಯಿನಲ್ಲೂ ಬೇರೆ ಬೇರೆ ಥರವಾದಂಥದ್ದು ಮಾಡಿ ತೋರಿಸ್ಬೋದು, ಮತ್ತು ಹಣ್ಣಿನಲ್ಲೂ ತುಂಬ ಮಾಡ್ಬೋದು. ಒಳ್ಳೆಯ ಒಂದು ಆರೋಗ್ಯಕರವಾದಂಥ ಮಾವಿನ ಹಣ್ಣು ಇದನ್ನು ನಾವು ಬೇಸಿಗೆ ಟೈಮ್ನಲ್ಲಷ್ಟೇ ಸಿಗುತ್ತೆ. ಮಾಮೂಲಿ ನಾವು ಸೀಸನ್ದಾಗ ತಿಂದರೆ ಅದು ನಮಗೆ ಆರೋಗ್ಯಕ್ಕೆ ಒಳ್ಳೆಯದು, ಚೆನ್ನಾಗಿರುತ್ತೆ. ಈಗ ನೋಡ್ಬೋದು ನೀವಿಲ್ಲಿ, ಇಲ್ಲಿ ಪುದೀನ ಸೊಪ್ಪು ಇಟ್ಕೊಂಡಿದ್ದೀನಿ. ಸ್ವಲ್ಪ ಜೀರಿಗೆ ಹುರಿದ್ಬಿಟ್ಟು ಅರ್ಧ ತರಿ ತರಿಯಾಗಿ ಕುಟ್ಟಿ ಈ ಥರ ಇಟ್ಕೊಂಡಿದ್ದೀನಿ. ಒಂದು 10ರಿಂದ 12 ಕಾಳು ಮೆಣಸು. ಇಲ್ಲಿ ಇದು ರಾಕ್ ಸಾಲ್ಟು ಮತ್ತು ಸೇಂದಾ ನಮಕ್ ಅಂತಾರೆ, ಈ ಥರ ದಪ್ಪ ಬರುತ್ತೆ ರೀ ಅದು ಸ್ವಲ್ಪ. ಮತ್ತು ಇಲ್ಲಿ ನಾನೊಂಚೂರು ಏಲಕ್ಕಿಯನ್ನು ಈ ಥರ ಸಿಪ್ಪೆ ಬಿಡಿಸಿಟ್ಕೊಂಡಿನಿ. ಮತ್ತು ಇಲ್ಲಿ ಕಾಳು ಮೆಣಸು ಒಂದು 15 ಕಾಳು ಮೆಣಸು ತೊಗೊಂಡಿದ್ದೇನೆ ರೀ. ಇಲ್ಲಿ ಬೆಲ್ಲ ತೊಗೊಂಡಿದ್ದೇನೆ. ಬೆಲ್ಲ ಇದು ನಮಗೆ ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ಒಳ್ಳೆ ಫ್ಲೇವರು, ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗಾಗಿ ನಾನು ಇಲ್ಲಿ ಬೆಲ್ಲವನ್ನು ಈ ಥರ ಪುಡಿ ಮಾಡಿ ಇಟ್ಕೊಂಡಿದ್ದೇನೆ ರೀ. ರುಚಿ ನೋಡ್ಕಸಂದ್ರೆ ನೀವು ಬೆಲ್ಲವನ್ನು ಯೂಸ್ ಮಾಡ್ಬೋದು. ಈಗ ನಾವು ಇಲ್ಲಿ ನೀರು ಬಿಸಿ ಮಾಡೋಕೆ ಇಟ್ಟಿದ್ದೀನಿ ರೀ. ಇದರೊಳಗೆ ನಾನು ಮಾವಿನಕಾಯಿಯನ್ನು ಹಾಕಿಬಿಟ್ಟು ಬೇಯಿಸ್ತಾ ಇದ್ದೀನಿ. ಇದು ಒಂದು ಸ್ವಲ್ಪ ನಾವು ಸ್ವಲ್ಪ ಹೈ ಫ್ಲೇಮ್ನಲ್ಲಿ ಒಂದು 5 ನಿಮಿಷಗಳ ಕಾಲ ಬೇಯಿಸಿದ್ರೆ ಸಾಕು. ನಮ್ಮದಿದು ಚೆನ್ನಾಗಿ ಮಾವಿನಕಾಯಿ ಬೇಯುತ್ತೆ. ಚೆನ್ನಾಗಿ ಬೇಯಿಸ್ಕೊಳ್ಳೋಣ್ರಿ. ಚೆನ್ನಾಗಿ ಒಳ್ಳೆ ಕುದಿ ಬಂದಾಗ ನೀವು ನೋಡ್ಬೋದು, ನಮ್ಮದು ಮ್ಯಾಂಗೋ ಆವಾಗ ಸ್ವಲ್ಪ ಗ್ರೀನಾಗಿ ಕಾಣ್ತಿತ್ತು ನೋಡ್ರಿ. ಇವಾಗ ಕಲರ್ ಚೇಂಜ್ ಆಗಿದೆ. ನಾವೊಂದು 10 ನಿಮಿಷಗಳ ಕಾಲ ಒಂದೊಂದು ಸೈಡು ಒಂದೆರಡೆರಡು ಮೂರು ಮೂರು ನಿಮಿಷಗಳ ಕಾಲ ಇದನ್ನು ಈ ಥರನೇ ನಾನು ನೀರಲ್ಲಿ ಚೆನ್ನಾಗಿ ಮತ್ತು ಹೈ ಫ್ಲೇಮ್ನಲ್ಲಿ ಇಟ್ಟು ಇದನ್ನು ಈ ಥರ ಎಲ್ಲ ಸೈಡೂ ಇದನ್ನು ನಾನು ಬೇಯಿಸ್ಕೊಂಡಿದ್ದೇನೆ ರೀ. ಇವಾಗ ನಮ್ಮದು ಇದು ಬೆಂದಿದೆ. ಇದಕ್ಕೆ ನಾವು ಇವಾಗ ಸ್ವಲ್ಪ ತಣ್ಣಗೆ ಮಾಡಬೇಕಾಗ್ತದೆ ರೀ.
ಇವಾಗ ನಾವು ಇದನ್ನು ತೆಗೆದಿಟ್ಕೊಳ್ಳೋಣ್ರಿ. ನಮ್ಮದು ಎಲ್ಲನೂ ಚೆನ್ನಾಗಿ ಬೆಂದಿದೆ. ಹಾಗಾಗಿ ನಾವು ಇದನ್ನು ಸ್ವಲ್ಪ ಹೊತ್ತು ಒಂದು 5 ನಿಮಿಷ ನೀರಲ್ಲೇ ಬಿಟ್ಟು ಆಮೇಲೆ ಹೊರಗಡೆ ತೆಗೆದು ಇದನ್ನು ಸ್ವಲ್ಪ ಆರಿಸ್ಬಿಟ್ಟು ನಾವಿದನ್ನು ಕಟ್ ಮಾಡೋಣ. ನೋಡ್ಬೋದು, ನಾವು ಇದು 5 ನಿಮಿಷಗಳ ಕಾಲ ನೀರಲ್ಲೇ ಬಿಟ್ಟಿದ್ದೇವೆ ನೋಡ್ರಿ. ನಮ್ಮದು ಕಲರು ಚೇಂಜ್ ಆಗಿದೆ. ಇದು ಸ್ವಲ್ಪ ಬಿಸಿ ಇದೆ, ತಣ್ಣಗಾಗಬೇಕಾಗುತ್ತೆ. ಆಮೇಲೆ ಕಟ್ ಮಾಡಿ ತೋರಿಸ್ತೀನಿ. ಈಗ ನಮ್ಮದು ಇದು ತಣ್ಣಗಾಗಿದೆ ರೀ. ನಾವೊಂದು 10 ನಿಮಿಷಗಳ ಕಾಲ ಬಿಟ್ಟಿದ್ದೆ, ತಣ್ಣಗಾಗಿದೆ. ಇವಾಗ ಇದನ್ನು ನಾವು ಈ ಥರ ಕಟ್ ಮಾಡ್ಕೊಳ್ಳೋಣ. ಕಾಯಿ ಇರೋದ್ರಲ್ಲಿಂದ ನೋಡಿರಿ, ನಮಗೆ ಇದು ಬೇಗ ಅಷ್ಟು ಈಸಿ ಬರೋದಿಲ್ಲ. ಈ ಥರನೇ ನಾವು ಪೀಸ್ ಪೀಸಾಗಿ ಇದನ್ನು ಕಟ್ ಮಾಡ್ಕೊಳ್ಳೋಣ. ಸಣ್ಣ ಸಣ್ಣ ಪೀಸ, ದೊಡ್ಡ ದೊಡ್ಡ ಪೀಸ ಎಷ್ಟು ಬರ್ತೈತೆ ಅಷ್ಟು ನಾವು ಕಟ್ ಮಾಡ್ಕೊಳ್ಳೋಣ. ನೀವು ನೋಡ್ಬೋದು ನಮ್ಮದು ಕಟ್ ಮಾಡೋದಾಗಿದೆ ರೀ. ಈ ಥರ ನಾವು ಎಲ್ಲವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇವೆ. ಇವಾಗ ನಾನು ಮಿಕ್ಸಿಗೆ ಹಾಕೋಣ. ಈಗ ನಾವು ಇದನ್ನು ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ ರೀ. ಈಗ ನಾವು ತೆಗೆದಿಟ್ಟಿರೋಂಥ ಎಲ್ಲವನ್ನು ಐಟಮು ಒಂದೊಂದಾಗಿಯೇ ನಾವು ಮಿಕ್ಸಿಗೆ ಹಾಕೊಳ್ಳೋಣ. ಇವಾಗ ನಾವು ಫಸ್ಟಿಗೆ ನೋಡಿರಿ, ಪುದೀನ ಸೊಪ್ಪು, ಇದು ಆರೋಗ್ಯಕ್ಕೆ ತುಂಬ ಒಳ್ಳೇದು ರೀ. ಹಾಗಾಗಿ ಪುದೀನ ಸೊಪ್ಪನ್ನು ಹಾಕಿದ್ದೇನೆ. ಮತ್ತು ನಾವು ಇಟ್ಕೊಂಡಿದ್ದೇವೆ ನೋಡಿರಿ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಪುಡಿ ಮತ್ತು ಉಪ್ಪು. ಇದು ಸೇಂದ ನಮಕ್ ಅಂತಾರೆ, ರಾಕ್ ಸಾಲ್ಟ್ ಅಂತಾರೆ, ಅದು ಹಾಕ್ಕೊಂಡಿದ್ದೇವೆ. ಮತ್ತು ಏಲಕ್ಕಿನೂ ಸಹ ಹಾಕೋತಾ ಇದ್ದೀವಿ. ಮತ್ತು ಇದು ಕಾಳುಮೆಣಸು ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಇದು ಕಾಳುಮೆಣಸು, ಹಾಗಾಗಿ ಇದನ್ನು ಹಾಕ್ಕೊಂಡಿದ್ದೇನೆ ರೀ. ಕೊನೆಯದಾಗಿ ನಾವು ಇಟ್ಕೊಂಡಿದ್ದೇವೆ ರೀ ಬೆಲ್ಲ, ಅದನ್ನು ಸಹ ಹಾಕ್ಕೊತಾ ಇದ್ದೀನಿ. ಸ್ವಲ್ಪನೇ ನೀರು ಹಾಕೋಣ. ನೋಡ್ಬೋದ್ರಿ, ನಾವು ಇದು ಮಾವಿನಕಾಯಿ ಬೇಯಿಸಿದ ನೋಡ್ರಿ, ಅದೇ ನೀರನ್ನು ಹಾಕಿ ನಾನು ಇಲ್ಲಿ ಮಿಕ್ಸಿ ಮಾಡ್ತಾಯಿದ್ದೇನೆ. ತುಂಬ ಒಂದು ಟೇಸ್ಟ್ ಆದಂಥ ಒಂದು ಮ್ಯಾಂಗೋ ಜ್ಯೂಸ್ ಮಾಡೋಣ. ಮಿಕ್ಸಿ ಮಾಡ್ತಾಯಿದ್ದೀನಿ, ಮಿಕ್ಸ್ ಆಗಿದೆ. ಈಗ ನೋಡ್ಬೋದು ರೀ, ನಮ್ಮದು ಎಲ್ಲ ರುಬ್ಕೊಂಡಾಗಿದೆ. ನೀವು ನೋಡ್ಬೋದು ನಮ್ಮದು ಈ ಥರ ಜ್ಯೂಸ್ ಥರನೇ ಆಗಿದೆ. ಇದು ನೀವು ಈ ಥರ ನೀವು ಮಾಡಿ ಫ್ರಿಜ್ನಲ್ಲಿ ಇಟ್ಕೊಂಡ್ರೆ ಯಾವಾಗ ಬೇಕಾದ್ರೂ ಅವಾಗ ನಿಮಗೆ ಕುಡಿಲಿಕ್ಕೆ ಇದು ತುಂಬ ಟೇಸ್ಟ್ ಆಗಿರುತ್ತೆ. ನಾವಿದನ್ನು ಒಂದು ಲೋಟಕ್ಕೆ ಹಾಕೊಳ್ಳೋಣ. ಈಗ ನೋಡ್ಬೋದು ರೀ, ಇದು ಗಟ್ಟಿಯಾಗಿದೆ ಜ್ಯೂಸು. ಇದು ಇಷ್ಟು ಗಟ್ಟಿ ಇರೋದಿಲ್ಲ. ಸ್ವಲ್ಪನೇ ಇದಕ್ಕೆ ನೀವು ಕೋಲ್ಡ್ ವಾಟರು ಸೇರಿಸ್ಕೋಬೋದು, ಇಲ್ಲಿಕಂದರೆ ನಾರ್ಮಲ್ ವಾಟರ್ ಆದ್ರೂ ಹಾಕ್ಕೋಬೋದು. ಇದು ಡೈರೆಕ್ಟಾಗಿ ಈ ಥರ ಕುಡಿಯುವಂಥದ್ದಲ್ಲ. ಇದಕ್ಕೆ ಒಂಚೂರು ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡ್ಬೋದು ನೀವು, ನಮ್ಮದು ಈಗ ನೋಡ್ಬೋದು ನಮ್ಮದು ಇದು ರೆಡಿ ಆಗಿದೆ ನೋಡ್ರಿ. ನಾವು ಮಾವಿನಕಾಯಿನಲ್ಲಿ ಈ ಥರ ನೀವು ಫ್ರಿಜ್ನಲ್ಲಿ ಮಾಡಿಟ್ಕೊಂಡ್ರೆ ಯಾವಾಗ ಬೇಕಾದ್ರೂ ಅವಾಗೆ ನೀವು ಇದನ್ನು ಕುಡಿಬೋದು. ಇಷ್ಟು ಚೆನ್ನಾಗಿ ನೋಡ್ರಿ, ಈ ಥರ ದಪ್ಪವಾಗಿ ಮಾಡ್ಕೊಂಡು ಕುಡಿಬೋದು. ಬೇಕಾದರೆ ನೀವು ಸ್ವಲ್ಪ ತೆಳುವಾಗಿನೂ, ಇದು ಮಾವಿನಕಾಯಿನಲ್ಲೇ ಮಾಡುವಂಥದ್ದು, ಅದನ್ನೇ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಇದನ್ನು ಸ್ಕಿಪ್ ಮಾಡದೆ ನೋಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.